ನಾವು ನಮಿಸಬೇಕಾದ್ರೆ ಭಗವಂತನಿಗೆ ಮಾತ್ರ ನಮ್ ನಮಿಸೋದಲ್ಲಪ್ಪ, ಆ ಭಗವಂತನ ಮೇಲೆ ಇದುವರೆಗೂ ಕೂಡ ಲಕ್ಷಾಂತರ ವರ್ಷಗಳಿಂದ ಕಣ್ಣು ಮುಂದೆ ಕಾಣಿಸ್ತಾ ಇರುವಂಥ ಭಗವಂತನ ಮೇಲೆ ಲಕ್ಷಾಂತರ ನಂಬಿಕೆಗಳನ್ನು ಹೊತ್ತು ಆ ಭಗವಂತನ ನಂಬ್ತಿದ್ದಾರಲ್ಲ, ಆ ಭಕ್ತರಿಗೆ ಭಗವಂತನ ಮೇಲಿರುವಂಥ ನಂಬಿಕೆಗೆ ನಮಿಸಪ್ಪ ನೀನು ಅಂತ ಡಿ ವಿ ಜಿಯವರು ನಮಗೆ ಸಂದೇಶ ಕೊಟ್ಟರು. ಆ ನಂಬಿಕೆಯ ತಾಕತ್ತಿನ ಮೂಲಕ ಇದುವರೆಗೂ ಧರ್ಮ ಉಳಿದಿರೋದು. ಆ ನಂಬಿಕೆಯನ್ನು ಹೀಗೆ ಉಳಿಸ್ಕೊಂಡೋಣ ಅಂತ ಹೇಳ್ತಾ ಕೊನೆಗೊಂದು ಮಾತು ನನ್ನ ನೆಚ್ಚಿನ ಬಂಧುಗಳೇ, ಈ ನಂಬಿಕೆಯ ಜಾಗೃತಿ ನಮ್ಮಲ್ಲಿ ಎಷ್ಟರ ಮಟ್ಟಿಗೆ ಬೆಳಿಬೇಕು ಅಂದ್ರೆ ಇವತ್ತು ಕೃಷ್ಣ ಜನ್ಮಾಷ್ಟಮಿಯನ್ನು ಆರಾಧಿಸಿದ್ದೀವಿ, ಆಚರಿಸಿದ್ದೀವಿ. ಕೃಷ್ಣ ಜನ್ಮಾಷ್ಟಮಿ ನಮ್ಮ ಮಕ್ಕಳಿಗೆ ಕೃಷ್ಣನ ವೇಷವನ್ನು ಹಾಕ್ಸೋದ್ರಲ್ಲಿ ಮಾತ್ರ ಮುಗಿಯೋದು ಬೇಡ. ವೇಷ ಧರಿಸಿದಂಥ ಒಂದೊಂದು ಮಗು ಕೂಡ ಕೃಷ್ಣನಂತೆ ತಯಾರಾಗಲಿ, ವೇಷ ಧರಿಸಿದಂಥ ಒಬ್ಬೊಬ್ಬ ಹೆಣ್ಣು ಮಗಳು ಕೂಡ ಸಾಕ್ಷಾತ್ ರಾಧೆಯಂತೆ ತಯಾರಾಗಲಿ. ಆ ದೇವರುಗಳು ಭಗವಂತ ನಮಗೆ ಕೊಟ್ಟಂತ ಆದರ್ಶ ನಮ್ಮ ಮಕ್ಕಳಲ್ಲಿ ಬರಲಿ. ಎಷ್ಟರ ಮಟ್ಟಿಗೆ ಮುಂದೊಂದು ದಿನ ನಮ್ಮ ಕೃಷ್ಣನ ವಿರುದ್ಧವಾಗಿ ಕೆಸರನ್ನ ಆಚರಿಸ್ತಾರಲ್ಲ, ನಮ್ಮ ಕೃಷ್ಣನ ಅಸ್ತಿತ್ವಕ್ಕೆ ಪ್ರಶ್ನೆ ಮಾಡ್ತಾರಲ್ಲ, ಇವ್ರು ಯಾರಾದರೂ ನಮ್ಮ ಮಕ್ಕಳ ಮುಂದೆ ಬಂದು ನಿನ್ನ ಕೃಷ್ಣನ ಅಸ್ತಿತ್ವಕ್ಕೆ ಏನು ಸಾಕ್ಷಿ ಇದೆ ಅಂತ ಬಂದಾಗ ನಮ್ಮ ಮಕ್ಕಳ ಬಾಯಿನಲ್ಲಿ ಮತ್ತೆ ಅದೇ ಉತ್ತರ ಬರಬೇಕು. ರಾಮರಂತೆ ಕೇವಲ ಕೃಷ್ಣರ ಅಸ್ತಿತ್ವಕ್ಕಲ್ಲಪ್ಪ, ಕೃಷ್ಣನ ವಂಶವೃಕ್ಷಕ್ಕೂ ಕೂಡ ಅಸ್ತಿತ್ವನ ಸಾಕ್ಷ್ಯ ಕೊಡಬಲ್ಲೆ ನಾನು. ನಮ್ಮ ಮಕ್ಕಳ ಬಾಯಲ್ಲಿ ಬರಬೇಕು. ಮೊದಲಿಗೆ ಬಂದದ್ದು ಶ್ರೀ ವಿಷ್ಣು, ಶ್ರೀ ವಿಷ್ಣುವಿನ ಮಗ ಬ್ರಹ್ಮ, ಬ್ರಹ್ಮನ ಮಗ ಮರೀಚಿ, ಮರೀಚಿ ಮಗ ಕಶ್ಯಪ, ಕಶ್ಯಪನ ಮಗ ವೈವಾಸ್ವನ, ವೈವಾಸ್ವನ ಮಗ ಮನು, ಮನುವಿನ ಮಗ ಇಳ, ಇಳನ ಮಗ ಪುರೂರವ, ಪುರೂರವನ ಮಗ ಅಯು, ಅಯುಲುವಿನ ಮಗ ನಘೂಷ, ನಘೂಷನ ಮಗ ಯಯಾತಿ, ಯಯಾತಿಯ ಮಗ ಯದು, ಯದುವಿನ ಮಗ ಕ್ರೋಸ್ತು, ಕ್ರೋಸ್ತುವಿನ ಮಗ ಧ್ವಜೀವನ್, ಧ್ವಜೀವನ್ನ ಮಗ ಸ್ವಾತಿ, ಸ್ವಾತಿಯ ಮಗ ಋಷಂಕು, ಋಷಂಕುವಿನ ಮಗ ಚಿತ್ರರಥ, ಚಿತ್ರರಥನ ಮಗ ಶಶಿಬಿಂದು, ಶಶಿಬಿಂದುವಿನ ಮಗ ಪೃಥುಷಾರ, ಪೃಥುಷಾರನ ಮಗ ಪೃತ್ಯೋತ್ತಮ, ಪೃತ್ಯೋತ್ತಮನ ಮಗ ಉಷಾನು, ಉಷಾನುವಿನ ಮಗ ಶಿತಾಪು, ಶಿತಾಪುವಿನ ಮಗ ರುಕುಮ ಕವಚ, ರುಕುಮ ಕವಚನ ಮಗ ಕ್ರೋಷ್ಟು, ಕ್ರೋಸ್ತುವಿನ ಮಗ ಪಾರಮಿತ್ರ, ಪಾರವೃತ್ತನ ಮಗ ಜ್ಞಾಮೋಗ, ಜ್ಞಾಮೋಗನ ಮಗ ವಿದ್ರಭ, ವಿದ್ರಭನ ಮಗ ಕ್ರೋತ್, ಕ್ರೋತ್ನ ಮಗ ಕುಂತಿ, ಕುಂತಿಯ ಮಗ ದೃಷ್ಟಿ, ದೃಷ್ಟಿಯ ಮಗ ನಿಧೃತಿ, ನಿಧೃತಿಯ ಮಗ ದಾಸಾಯಿ, ದಾಸಾಯಿ ಮಗ ವ್ಯೋಮ, ವ್ಯೋಮನ ಮಗ ಜಿಮುತ, ಜಿಮುತನ ಮಗ ವಿಕೃತಿ, ವಿಕೃತಿಯ ಮಗ ಭೀಮರಥ, ಭೀಮರಥನ ಮಗ ನವರಥ, ನವರಥನ ಮಗ ದಶರಥ, ದಶರಥನ ಮಗನ ಶಾಕೂನಿ, ಶಾಕೂನಿಯ ಮಗ ಕರಂಭಿ, ಕರಂಭಿಯ ಮಗ ದೇವರಥ, ದೇವರಥನ ಮಗ ದೇವಕ್ಷೇತ್ರ, ದೇವಕ್ಷೇತ್ರನ ಮಗ ಮಧು, ಮಧುವಿನ ಮಗ ಕುಮಾರವಂಶ, ಕುಮಾರವಂಶನ ಮಗ ಅನು, ಅನುವಿನ ಮಗ ದೇವಕ್ಷೇತ್ರ, ದೇವಕ್ಷೇತ್ರನ ಮಗ ಅಂಶು, ಅಂಶುವಿನ ಮಗ ಸತ್ವತ್, ಸತ್ವತ್ನ ಮಗ ಅಂಧಕ, ಅಂಧಕನ ಮಗ ಭಜಮನ್, ಭಜಮನ್ನ ಮಗ ವಿಧ್ವರಥ, ವಿಧ್ವರಥನ ಮಗ ಶೂರ, ಶೂರನ ಮಗ ಶಾಮಿನ್, ಶಾಮಿನ ಮಗ ಪ್ರತಿಕ್ಷಾತ್ರ, ಪ್ರತಿಕ್ಷಾತ್ರನ ಮಗ ಸ್ವಯಂಭೋಜ, ಸ್ವಯಂಭೋಜನ ಮಗ ಹೃತಿಕ್, ಹೃತಿಕ್ನ ಮಗ ದೇವಗರ್ವ, ದೇವಗರ್ಭನ ಮಗ ಶೂರಸೇನ, ಶೂರಸೇವನ ಮಗ ವಾಸುದೇವ, ವಾಸುದೇವನ ಮಗನೇ ಚಂದ್ರವಂಶ ಚಕ್ರವರ್ತಿ ದೇವಕೀನಂದನ ಶ್ರೀಕೃಷ್ಣ ಪರಮಾತ್ಮ ಅಂತ ಹೇಳುವ ಮಟ್ಟಕ್ಕೆ ಕೃಷ್ಣನ ವಂಶವೃಕ್ಷವು ನಮ್ಮ ಮಕ್ಕಳಿಗೆ ಕಂಠಪಾಠ ಆಗಿರ್ಬೇಕು. ಇಷ್ಟೇ ಜಾಗೃತಿ ನನ್ನ ನೆಚ್ಚಿನ ಬಂಧುಗಳು, ಇಷ್ಟೇ ಜಾಗೃತಿ. ಈ ಜಾಗೃತಿ ಮತ್ತು ಬರೋದು ಯಾರಿಂದ? ಇಷ್ಟು ಜನ ತಾಯಂದ್ರಿ ಸೇರಿದ್ದೀರಲ್ಲ, ತಾಯಂದ್ರಿಂದ ಮಾತ್ರ ಬರ್ಲಿಕ್ಕೆ ಸಾಧ್ಯ. ಹಿರಿಯರು ಹೇಳಿದ್ರು, ಮನೆ ಮನೆಯಲ್ಲಿ ಶಿವಾಜಿ ಮಹಾರಾಜ್ ಹುಟ್ಟು ಬರಬೇಕು, ಮನೆ ಮನೆಯಲ್ಲಿ ಶಿವಾಜಿ ಮಹಾರಾಜ್ ಹುಟ್ಟು ಬರ್ಬೇಕಂದ್ರೆ ಮನೆಯಲ್ಲಿರುವಂತ ಒಬ್ಬೊಬ್ಬ ತಾಯಿ ತಾಯಿ ಜೀಜಾಬಾಯಿ ಆದಾಗ ಮಾತ್ರ ಅದು ಸಾಧ್ಯ ಆಗೋದು. ಆದ್ರಿಂದ ತಾಯಿಂದ್ರು ಜೀಜಾಬಾಯಿ ಆಗಿ ನೀವು ಮಾಡುವಂತ ಕೆಲಸ ನಿಮ್ಮ ಮಕ್ಕಳಿಗೆ ಜೀವನದಲ್ಲಿ ಆದರ್ಶ ಆಗುತ್ತೆ. ತಾಯಿಂದ್ರ ಪಾತ್ರ ಮಗುವಿನ ಜೀವನದಲ್ಲಿ ಅಷ್ಟು ದೊಡ್ಡದಿರೋದ್ರಿಂದಲೇ ಪ್ರತಿಯೊಂದು ಮಗುವನ್ನ ತಾಯಿಂದ್ರ ಹೆಸರಿಂದಲೇ ನೆನಪಿಸ್ಕೊಳ್ಳೋದು ನಾವು. ಭೀಷ್ಮರನ್ನು ಗಂಗಾಪುತ್ರ ಭೀಷ್ಮ ಅಂತ ನೆನಪಿಸ್ಕೊಂತೀವಿ, ಅರ್ಜುನನ ಕುಂತಿ ಪುತ್ರ ಕೌಂತೇಯ ಅರ್ಜುನ ಅಂತ ನೆನಪಿಸ್ಕೊಂತೀವಿ. ಪ್ರತಿಯೊಬ್ಬರನ್ನು ರಾಮರನ್ನು ದಶರಥನ ಮಗ ರಾಮರು ನೆನಪಾಗ್ತಾರಿಲ್ವಾ? ಅದೇ ದಿನ ಬೆಳಗ್ಗೆದ್ದು ನಾವು ಸುಪ್ರಭಾತ ಆಡ್ತೀವಿ. ಕೌಶಲ್ಯ ಸುಪ್ರಜಾ ರಾಮ ಸಂಧ್ಯಾ ಪೂರ್ವ ಕೌಶಲ್ಯ ಮಗ ರಾಮ ಬೆಳಗಾಯ್ತು ಎದ್ದೇಳಪ್ಪ ಅಂತ ತಾಯಿ ಹೆಸರಿಂದಲೇ ಮಕ್ಕಳನ್ನ ನೆನಪಿಸ್ಕೊಳ್ಳೋದು. ಕೃಷ್ಣನನ್ನು ಕುಮಾರವ್ಯಾಸರ ಗದುಗಿನ ಭಾರತದ ಪೀಠಿಕಾ ಸಂಧಿ ಆದಿಪರ್ವದ ಇಪ್ಪತ್ತೈದನೇ ಶ್ಲೋಕದಲ್ಲಿ ಕೃಷ್ಣನ ನೆನಪಿಸ್ಕೊಳ್ಳೋದು ಏನಂತ? ವೇದ ಪುರುಷನ ಸುತನ ಸುತನ ಹೆಮ್ಮಗನ ಮಗನ ಸೋದರನ ತಳೋದರಿಯ ಮಾತೃಳನ ಮಾವನ ತುಳನ ಭುಜಬಲದಿ ಗೆಲಿದಣ್ಣ ನವ್ವೆಯ ನಾದಿನಿಯ ಜಠರದಲ್ಲಿ ಜನಿಸಿದ ಅನಾದಿ ಮೂರ್ತಿ ಸಲೋಕದುಗಿನಿ ವೀರನಾರಾಯಣ. ವೇದ ಪುರುಷ ಬ್ರಹ್ಮ, ಬ್ರಹ್ಮನ ಮಗ ಮರೀಚಿ, ಮರೀಚಿಯ ಮಗ ಪೂರ್ಣಿಮಾ, ಪೂರ್ಣಿಮನ ಸಹೋದರ ಕಶ್ಯಪ, ಕಶ್ಯಪನ ಹಿರಿಯ ಮಗ ಇಂದ್ರ, ಇಂದ್ರನ ಮಗ ಅರ್ಜುನ, ಅರ್ಜುನನ ಅರ್ಜುನನ ಪತ್ನಿ, ಅರ್ಜುನನ ಪತ್ನಿಯ ಸೋದರ ಮಾವ ಕಂಸ, ಕಂಸನ ಮಾವ ಜರಾಸಂಧ ಅಂತ ಜರಾಸಂಧನನ್ನ ಭುಜಬಲದಿ ತನ್ನ ಭುಜಬಲದ ಸಾಮರ್ಥ್ಯದಿಂದ ಸೋಲಿಸಿದವ ಭೀಮ, ಭೀಮನ ಯು ಅಗ್ರಜ ಯುಧಿಷ್ಠಿರ, ಯುಧಿಷ್ಠಿರನ ತಾಯಿ ಕುಂತಿ, ಕುಂತಿಯ ನಾದಿನಿ ದೇವಕಿ, ಅಂಥ ದೇವಕಿಯ ಗರ್ಭದಲ್ಲಿ ಜನಿಸಿದಂಥ ಕೃಷ್ಣ ಪರಮಾತ್ಮ ನಮ್ಮನ್ನ ಸಲಹಲಿ ಅಂತ ನೀವು ಬ್ರಹ್ಮನಿಂದ ಶುರು ಮಾಡಿದ್ರು ಕೊನೆಗೆ ಮಗುವಿನ ಪರಿಚಯ ತಾಯಿ ಹೆಸರಿಂದಲೇ ಮಾಡ್ಕೊಡ್ಬೇಕು. ಏನಕ್ಕೆ? ಮಗುವಿನ ಜಾ ಜೀವನದಲ್ಲಿ ತಾಯಿ ವಹಿಸುವಂಥ ಪಾತ್ರ ಅಷ್ಟು ಅಗಾಧವಾದದ್ದು ಅಂತ. ಆದ್ರಿಂದ ತಾಯಿಂದಿರು ಮಕ್ಕಳಿಗೆ ಸರಿಯಾದ ಸಂಸ್ಕಾರ ಕೊಡುವಂಥ ಕೆಲಸವನ್ನು ಈಗಲೇ ಮಾಡ್ತಿದ್ದೀರಾ, ನೋಡಿದಾಗ ಬಹಳ ಸಂತೋಷ ಆಯಿತು. ದಯವಿಟ್ಟು ಇದೇ ಕಾರ್ಯವನ್ನು ಪ್ರತಿಯೊಬ್ಬ ತಾಯಂದಿರು ಇದೇ ರೀತಿ ಮುಂದುವರಿಸ್ಕೊಂಡು ಹೋಗಿ ಮಕ್ಕಳಲ್ಲಿ ಜಾಗೃತಿಯನ್ನು ಮೂಡಿಸಿ, ಧರ್ಮ ಜಾಗೃತಿ ಆಗುತ್ತೆ, ದೇಶ ಜಾಗೃತಿ ಆಗುತ್ತೆ. ಇದನ್ನು ಮಾಡ್ತಾ ನಮ್ಮೆಲ್ಲರ ಕೊನೆ ಕನಸೊಂದೇ, ಪರಂ ವೈಭವಂ ನೇತು ಮೇತತ್ ಸ್ವರಾಷ್ಟ್ರಂ ಸಮರ್ಥ ಭವತ್ವಾ ಶಿಶಾತೆ ವೃಷಂ ಅಂತ ಸಂಘಶಕ್ತಿ ಕೊನೆ ಸಾಲಿನಲ್ಲಿ ಹೇಳೋದು ಅದನ್ನೇ. ತಾಯಿ ಭಾರತಿನ ತನ್ನ ಪರಮ ವೈಭವದ ಅತ್ಯುನ್ನತ ಶಿಖರಕ್ಕೇರಿಸೋದೇ ನಮ್ಮೆಲ್ಲರ ಅಂತಿಮ ಕನಸು. ಆ ಅಂತಿಮ ಕನಸಿಗೆ ಇಡೀ ಹಿಂದೂ ಸಮಾಜ ಒಗ್ಗಟ್ಟಾಗಿ ಬಂದು ಕೆಲಸವನ್ನು ಮಾಡೋಣ ಅಂತ ಕೇಳ್ಕೊಂತ ನಂಗೆರಡು ಮಾತನಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲಾ ಸಂಘಟನೆ ಕಾರ್ಯಕರ್ತರಿಗೆ, Yuva Kesari ಸಂಘಟನೆಯವರು ಮಾಡ್ತಾ ಇರುವಂತ ಕೆಲಸ ಇದೇ ರೀತಿ.